ಇನ್ನು ರಾಜಧಾನಿ ಬೆಂಗಳೂರಿನಲ್ಲಿ ಬಹುತೇಕ ರಸ್ತೆಗಳು ನಾವು ನೋಡ್ತಾ ಇರ್ತೀವಿ. ಕೆಲಸ ಮಾಡ್ತಾರೆ, ಏನಾದರೂ ಅಗೀತಾರೆ, ಆದರೆ ಅದಾದ್ಮೇಲೆ ಅದನ್ನ ಮುಚ್ಚುವಂಥದ್ದು ಆಗೋದಿಲ್ಲ. ಇಂಥ ಗುಂಡಿಗಳು ಅನೇಕ ಕಡೆ ಇದೆ. ಹಿಂದೆ ಕೂಡ TV9 ಈ ಬಗ್ಗೆ ಅಭಿಯಾನಗಳನ್ನ ಮಾಡಿದೆ. ಮುಖ್ಯ ರಸ್ತೆಯಲ್ಲೇ ಬಲಿಗಾಗಿ ಕಾಯ್ತಾ ಇವೆ ಗುಂಡಿಗಳು. ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ಗುಂಡಿಗಳ ದರ್ಶನ. ನಾವು ಈ ಸ್ಮಾರ್ಟ್ ಸಿಟಿ ಬಗ್ಗೆ ಮಾತನಾಡ್ತೀವಿ, ಬ್ರ್ಯಾಂಡ್ ಬೆಂಗಳೂರು ಅನ್ನೋ ಮಾತುಗಳನ್ನ ಕೇಳ್ತಾ ಇರ್ತೀವಿ. ಆದ್ರೆ ಪ್ಯಾಲೇಸ್ ರಸ್ತೆಯಿಂದ ವಿಧಾನಸೌಧ ಸ್ವಲ್ಪ ಅಲ್ಲೇ, ವಿಧಾನಸೌಧ ಏನು ಬಹಳ ದೂರ ಇಲ್ಲ, ಅಲ್ಲೇ ಸ್ವಲ್ಪ ನಾಯಕರುಗಳು ನಮ್ಮವರು ಓಡಾಡಿದ್ರೆ ರಸ್ತೆಗಳ ಪರಿಸ್ಥಿತಿ ಗೊತ್ತಾಗುತ್ತೆ, ಎಷ್ಟು ಮಟ್ಟಿಗೆ ಗುಂಡಿ ಇದೆ ಅಂತ. ಸೊ ರಾಜಧಾನಿ ಬೆಂಗಳೂರಿನ ಹೃದಯ ಭಾಗದಲ್ಲೇ ಇನ್ನು ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ಗುಂಡಿಗಳ ದರ್ಶನ. ಪ್ಯಾಲೇಸ್ ರಸ್ತೆಯಿಂದ ವಿಧಾನಸೌಧ ನಡುವಿನ ರಸ್ತೆಯಲ್ಲಿ ಡಾಮರ್ ಕಿತ್ತು ಹೋಗಿದೆ. ವಾಹನ ಸವಾರಿಗೆ ಸಾಕಷ್ಟು ಕಷ್ಟ ಆಗ್ತದೆ ನೋಡಿ. ಇವೆಲ್ಲವೂ ಕೂಡ ಎಲ್ಲೋ ಇಂಟೀರಿಯರ್ ಪ್ರದೇಶಗಳಲ್ಲ, ಮುಖ್ಯ ರಸ್ತೆನೇ ಮೈಸೂರು ಬ್ಯಾಂಕ್ ಸರ್ಕಲ್, ಇಲ್ಲೇ ಪಾಟ್ ಹೋಲ್ ಕಾಣುತ್ತೆ, ಅಲ್ಲಿ ರಸ್ತೆ ಬಾಯ್ಬಿಟ್ಟಿದೆ.
ರೋಡ್ ತುಂಬ ಹೋಪ್ಲೆಸ್ ಆಗೋಗಿದೆ ಸರ್. ಈ ಮಳೆ ಬಂದ ಮೇಲೆ ಅಂತೂ ಅತಿಯಾಗಿದೆ. ಇದು ಸರ್ಕಾರ ವತಿಯಿಂದ ಏನೂ ಇಲ್ಲ, ಗಾಡಿಗಳು ಹಾಳಾಗೋಗ್ತಿದೆ, ನಮ್ಮ ಶಾಕಾಬ್ಸರ್ ಹೋಗ್ತಾ ಇದೆ, ಬೇರಿಂಗ್ ಹೋಗ್ತಾ ಇದೆ. 50 ರೂಪಾಯಿ ಸಂಪಾದನೆ ಮಾಡಿ 500 ರೂಪಾಯಿ ಖರ್ಚು ಮಾಡೋಂಥ ಪರಿಸ್ಥಿತಿ ತಂದುಬಿಟ್ಟಿದ್ದಾರೆ. ದಯವಿಟ್ಟು ಇದು ಸ್ವಲ್ಪ ಗಮನಕ್ಕೆ ತಗೊಂಡು ಮಾಡಿದ್ರೆ ಭಾಳ ಉತ್ತಮ ಅನ್ಸುತ್ತೆ ಸರ್. ಹೇಳ್ತಾ ಇದ್ದಾರೆ ಸ್ಟೋರಿ ಅಷ್ಟೇ, ಬಟ್ ಇದು ರಿಯಲ್ ಫ್ಯಾಕ್ಟ್ ಅಲ್ಲ ಸರ್. ಇದು ಸ್ಟೋರಿ ಟೆಲ್ಲಿಂಗ್ ಅಷ್ಟೇ ಅಂತ ಹೇಳ್ಬೇಕು ನಾವು. ಯಾಕೆಂದರೆ ಇದು ಜನಕ್ಕಾಗಿ ಮಾಡಬೇಕು ಅಂತ ಇಷ್ಟ ಆಲ್ರೆಡಿ ಮಾಡಬೇಕಾಗಿತ್ತು. ಮಳೆ ನಿಂತು 2 ದಿನ ಆಗಿದೆ, ಆದ್ರೆ ಇದ್ರ ಬಗ್ಗೆ ಕೇರ್ ತೊಗೊಂಡಿಲ್ಲ. ಸೊ ಇದು ಮಾಡ್ಬೇಕು ಸರ್ ಇದು.
ರಾಜಧಾನಿಯ ರಸ್ತೆ ಗುಂಡಿಗಳನ್ನು ಮುಚ್ಚಬೇಕಾಗಿದ್ದಂಥ ಪಾಲಿಕೆ ಇನ್ನೂ ಕೂಡ ರಸ್ತೆ ಗುಂಡಿಗಳ ಬಗ್ಗೆ ಗಮನ ಕೊಡ್ತಿಲ್ವಾ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಯಾಕಂದ್ರೆ ಬೆಂಗಳೂರಲ್ಲಿ ಪ್ರತಿನಿತ್ಯ ಒಂದಿಲ್ಲೊಂದು ಕಡೆ ಆ ರಸ್ತೆಗಳಲ್ಲಿ ಗುಂಡಿ ಬೀಳ್ತಾ ಇದೆ. ಆದರೆ ಪಾಲಿಕೆ ಆ ರಸ್ತೆಗಳನ್ನ ಮುಚ್ಚುವ ಆ ಕೆಲಸವನ್ನ ಮಾಡ್ತಾ ಇಲ್ಲ. ಸದ್ಯ TV9 ಕೂಡ ಈ ಬಗ್ಗೆ ರಿಯಾಲಿಟಿ ಚೆಕ್ ಅನ್ನ ಮಾಡ್ತಾ ಇದೆ. ನಾನೀಗ ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ಇದ್ದೀನಿ. ಅಂದ್ರೆ ನಗರದ ಹೃದಯ ಭಾಗ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪ್ರತಿಯೊಂದು ಜಂಕ್ಷನ್ ಇಂದ ಕೂಡ ಈ ಒಂದು ರಸ್ತೆಗೆ ಕನೆಕ್ಟ್ ಆಗುತ್ತೆ. ಈ ರಸ್ತೆಯಲ್ಲೇ ಈಗ ಗುಂಡಿಗಳು ಬಿದ್ದಿರುವಂತದ್ದು. ಅಂದ್ರೆ ಆ ಪ್ಯಾಲೇಸ್ ರಸ್ತೆಯಿಂದ ವಿಧಾನಸೌಧ ಕಡೆ ಬರ್ಬೇಕಂದ್ರೆ ಎಲ್ಲರೂ ಕೂಡ ಇದೇ ರಸ್ತೆಯಲ್ಲಿ ಚಲಿಸ್ಬೇಕು. ಅದ್ರ ಜೊತೆಗೆ ಕೋರ್ಟ್ಗೆ ಹೋಗ್ಬೇಕಂದ್ರೂ ಕೂಡ ಇದೇ ರಸ್ತೆಯಲ್ಲಿ ಓಡಾಡಬೇಕು. ಆ ರಸ್ತೆಯ ಸ್ಥಿತಿ ಹೇಗಿದೆ ಅಂತ ಈಗ ನೀವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಪ್ರತಿನಿತ್ಯ ಗುಂಡಿಗಳನ್ನ ತಪ್ಪಿಸ್ಕೊಂಡು ಹರಸಾಹಸವನ್ನ ಪಟ್ಕೊಂಡು ವಾಹನ ಸವಾರರು ಓಡಾಡಬೇಕಾದಂತ ಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಜೊತೆಗೆ ಮಳೆ ಬಂದಂತ ಸಂದರ್ಭದಲ್ಲಿ ಆ ಗುಂಡಿಗಳಲ್ಲೂ ಕೂಡ ಓಡಾಡೋಕೆ ಆಗದೆ ಇರುವಂತ ಸ್ಥಿತಿ ಆಗ್ತದೆ. ಇನ್ನು ಹಿರಿಯ ನಾಗರಿಕರು ವಾಹನಗಳನ್ನ ಓಡಾಡಿಸೋ ಸಂದರ್ಭದಲ್ಲೂ ಕೂಡ ಆ ಗುಂಡಿಗಳನ್ನ ತಪ್ಪಿಸ್ಕೊಂಡು ಪರದಾಡ್ಕೊಂಡು ಓಡಾಡಬೇಕಾದಂತ ಸ್ಥಿತಿ ಇದೆ. ಆದ್ರೆ BBMP ಎಲ್ಲೋ ಒಂದ್ ಕಡೆ ಆ ರಸ್ತೆ ಗುಂಡಿಗಳನ್ನ ನಾವು ಮುಚ್ತಾ ಇದೀವಿ ಅಂತ ಮಾತ್ರ ಹೇಳ್ತಾ ಇದೆ. ಆದ್ರೆ ಗುಂಡಿಗಳನ್ನ ನಿಜವಾಗಿಯೂ ಮುಚ್ಚಿದೆಯಾ, ಬೆಂಗಳೂರಿನ ರಸ್ತೆಗಳು ಗುಂಡಿ ಮುಕ್ತ ಆಗಿದೆಯಾ ಅಂತ ನೋಡೋದಾದ್ರೆ ಈ ರೀತಿಯ ದೃಶ್ಯಗಳು ಕಂಡು ಬರ್ತಾ ಇದೆ. ಅಂದ್ರೆ ವಾಹನ ಸವಾರರು ಎದ್ದು ಬಿದ್ದು ಸರ್ಕಸ್ ಮಾಡ್ಕೊಂಡು ಓಡಾಡ್ತಿದ್ರು ಕೂಡ ಗುಂಡಿಗಳನ್ನ ಮುಚ್ಚುವ ಕೆಲಸಕ್ಕೆ ಪಾಲಿಕೆ ಮುಂದಾಗದೇ ಇರುವಂತದ್ದು ಈಗ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣ ಆಗಿದೆ. ಸದ್ಯ ಈಗ ಆ ಮಳೆ ನಿಂತಿದೆ, ಮಳೆ ಬ್ರೇಕ್ ಕೊಟ್ಟಿದೆ, ಆದ್ರೂ ಕೂಡ ಗುಂಡಿಗಳನ್ನ ಮುಚ್ಚೋದಕ್ಕೆ ನೆಪದ ಮೇಲೆ ನೆಪವನ್ನು ಹೇಳ್ಕೊಂಡು BBMP ಕಾಲಹರಣ ಮಾಡ್ತಿದೆ ಅನ್ನೋ ಆರೋಪವನ್ನ ಜನರು ಮಾಡ್ತಿದ್ದಾರೆ. ಸದ್ಯ ಪಾಲಿಕೆ ಇನ್ನಾದ್ರೂ ಎಚ್ಚೆತ್ಕೊಂಡು ಬೆಂಗಳೂರಿನ ರಸ್ತೆಗಳಲ್ಲಿ ಇರುವಂತ ಗುಂಡಿ ಮುಚ್ಚೋ ಕೆಲಸಕ್ಕೆ ಮುಂದಾಗುತ್ತಾ ಅನ್ನೋದನ್ನ ಇನ್ನಷ್ಟೇ ಕಾದ್ ನೋಡ್ಬೇಕಿದೆ. ಕ್ಯಾಮ್ರಾ ಪರ್ಸನ್ ಬಾಲಾಜಿ ಜೊತೆ ಶಾಂತಮೂರ್ತಿ, TV9 Bengaluru.